ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಸೋಮಜಾಳ ಗ್ರಾಮದ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಯ ಅನುದಾನದಲ್ಲಿ ಬರುವ ಅಂಜುಮನ್ ಅರಬಿಕ್ ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿಲ್ಲ ಎನ್ನುವಂಥ ಆರೋಪ ಕೇಳಿಬಂದಿದೆ. ಆಗಸ್ಟ್ 15ರಂದು ಈ ಒಂದು ಶಾಲೆಯಲ್ಲಿ ಯಾವುದೇ ರೀತಿಯ ಧ್ವಜಾರೋಹಣವನ್ನು ಮಾಡದೆ ರಾಷ್ಟ್ರಕ್ಕೂ ಮತ್ತು ಸರ್ಕಾರಕ್ಕೂ ಮತ್ತು ಸಾರ್ವಜನಿಕರಿಗೆ ಅಪಮಾನ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಅಲ್ಲದೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಗಳನ್ನು ಇಟ್ಟು ನಮನವನ್ನು ಕೂಡ ಸಲ್ಲಿಸಿಲ್ಲ ಎನ್ನುವಂಥ ಆರೋಪ ಕೂಡ ಇದೆ. ಸದರಿ ಶಾಲೆಯಲ್ಲಿ ಯಾವುದೇ ರೀತಿಯ ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳನ್ನು ಕೂಡ ಇಲ್ಲಿ ಇಟ್ಟಿರೋದಿಲ್ಲ. ಇದರ ಬಗ್ಗೆ ಶಾಲಾ ಶಿಕ್ಷಕರಿಗೆ ಕೇಳಿದ್ರೆ ಯಾವುದೇ ಬೇಜವಾಬ್ದಾರಿ ಹೇಳಿಕೆಯನ್ನು ನೀಡ್ತಾರೆ. ಕಾರಣ ಸದರಿ ಶಾಲೆಯ ಮುಖ್ಯ ಶಿಕ್ಷಕರನ್ನು ವಜಾಗೊಳಿಸಿ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಬೇಕು ಅಂತ ಇಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಒಂದು ವೇಳೆ ಅವರನ್ನು ವಜಾಗೊಳಿಸದೇ ಇದ್ದಲ್ಲಿ, ಸೂಕ್ತ ಕ್ರಮವನ್ನು ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ಒಂದು ದಿನಮಾನಗಳಲ್ಲಿ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎನ್ನುವಂಥ ಎಚ್ಚರಿಕೆಯನ್ನು ನೀಡಲಾಯಿತು. ಸಂದರ್ಭದಲ್ಲಿ MAHAYUDDHA NEWS ವರದಿಗಾರರಾದ ಶಂಕರಗೌಡ ಹಚ್ಚಡದವರು, ABVP ಕಾರ್ಯಕರ್ತ ಬಾಗಣ್ಣ ಭೀಮನಹಳ್ಳಿಯವರು, ಯಮನಪ್ಪ ಚೌಧರಿ, ಮಂಜುನಾಥ ಪರಗೊಂಡ, ಮಲ್ಲನಗೌಡ ಪಾಟೀಲ್ ಹಾಗೂ ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶಂಕರಗೌಡ ಹಚ್ಚಡದ್, MAHAYUDDHA NEWS, ಆಲಮೇಲ.
ಶಿಕ್ಷಣ ಸಂಸ್ಥೆಯಲ್ಲಿ ಅನುದಾನ ಅಂಜುಮಾನ್ ಅರಬಿಕ್ ಶಾಲೆಯಲ್ಲಿ ಧ್ವಜಾರೋಹಣ ಅವಮಾನ ಮಾಡಿದ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಸೋಮಜಾಳ ಗ್ರಾಮದ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಯಲ್ಲಿ ಅನುದಾನ ಅಂಜುಮಾನ ಅರಬಿಕ್ ಶಾಲೆಯಲ್ಲಿ ಮಾಡುವುದೇ ಅರ್ಕುಷ್ಟ ಸರ್ಕಾರವನ್ನು ಮತ್ತು ಸಾರ್ವಜನಿಕರ ಅಪಮಾನ ಮಾಡಿದು ಇರುತ್ತದೆ.
ನೀವು ಇಟ್ಟೈದು ಕೊಟ್ಟಿರಲ್ಲ ಫಸ್ಟಿಗೆ ಆಗಿರೋದು. ಫಸ್ಟ್ ಇಯರ್ದು ಆಗಿಲ್ಲ ಅದು. ಹೊಡೆದೀನಿ. ಇದು ಬಂದಿತ್ತು ಮ್ಯಾಗಿಂದ.
ಅಲ್ಲದೆ ಡಾಕ್ಟರ್ BR Ambedkar ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಗಳನ್ನು ಇಟ್ಟು ನಮನವನ್ನು ಸಲ್ಲಿಸುವುದಿಲ್ಲ. ಸದರಿ ಶಾಲೆಯಲ್ಲಿ ಯಾವುದೇ ರೀತಿ ಸ್ವತಂತ್ರ ಹೋರಾಟಗಾರ ಭಾವಚಿತ್ರಗಳನ್ನು ಇಟ್ಟಿರುವುದಿಲ್ಲ.
ಅದೇ ನೋಡ್ಲತ್ತೀನಿ, ಎಲ್ಲಿ ಹೊಡ್ಲದ
ಸದರಿ ವಿಷಯ ಕುರಿತು ಶಾಲಾ ಶಿಕ್ಷಕರಿಗೆ ಕೇಳದ ಯಾವುದೇ ಜವಾಬ್ದಾರಿ ಇಲ್ಲದೆ ಅದಕ್ಕೆ ಉತ್ತಮ ನೀಡುತ್ತಿದ್ದಾರೆ. ಕಾರಣ ಸರದಿ ಶಾಲೆಯ ಮುಖ್ಯ ಶಿಕ್ಷಕರು ವಜಾಗೊಳಿಸಬೇಕು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಒಂದು ವೇಳೆ ಅವರನ್ನು ಜರುಗಿಸಿದ ಅವರ ಮೇಲೆ ಕಾನೂನು ಸೂಕ್ತ ಕ್ರಮ ಜರುಗಿಸುತ್ತದೆ ಪಕ್ಷದಲ್ಲಿ ಮುಂದಿನ ದಿನಮಾನಗಳಲ್ಲಿ ಸದರಿ ತಮ್ಮ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ನಾವು ಎಚ್ಚರಿಕೆ ನೀಡುತ್ತೇವೆ.
ಫಸ್ಟಿಗೆ ಆಗಿದೆ.
ಅದೇ ಮತ್ತೆ ನೀವು ಹೇಳ್ಬೇಕಲ್ಲ.
ನೀವು ಹೇಳ್ರಿ ಸರ್, ಹಂಗಲ್ರಿ, ನಿಮ್ದು ಅನಿಸಿಕೆಗಳು ನೀವು ಹೇಳ್ಬೇಕಲ್ಲ ಸರ್, ನೀವು ಹೇಳ್ರಿ.
ಸರಿ.
ಕೊಡೋದ ಹೇಳಿದ್ರಿ ಸರ್ ನೀವು ಅವ್ರಿಗೆ ತಗೋರಿ.
ಕೊಡ್ರಿ, ಅದು ಕೊಡ್ರಿ.
ಆಗಸ್ಟ್ 15ರಂದು ಸೋಮಜಾಳ ಅನುದಾನಿತ ಅರೇಬಿಕ್ ಶಾಲೆಯಲ್ಲಿ ಧ್ವಜಾರೋಹಣಕ್ಕೆ ಅಪಮಾನ ಮಾಡಿರುವ ಶಾಲೆಯ ಮುಖ್ಯ ಗುರುಗಳನ್ನು ಅಮಾನತುಗೊಳಿಸಬೇಕೆಂದು ತಾವು ಮನವಿ ಸಲ್ಲಿಸಿರುವ ಪ್ರಯುಕ್ತ ಸದರಿ ಮನವಿಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅನುಪಸ್ಥಿತಿಯಲ್ಲಿ ನಾನು ಸ್ವೀಕರಿಸಿದ್ದೇನೆ. ಸದರಿ ಪತ್ರವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಾಲಯಕ್ಕೆ ಆಗಮಿಸಿದಲ್ಲಿ ಅವರ ಗಮನಕ್ಕೆ ತಂದು ಮುಂದಿನ ಕ್ರಮ ಕೈಗೊಳ್ಳಲು ತಿಳಿಸುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ.
ಜೈಗೋಶ್ ಕೂಗೋಣ ಇನ್ನೊಂದು ಸ್ವಲ್ಪ.
ಆದಷ್ಟು ಒಂದು ಸ್ವಲ್ಪ ಜವಾಬ್ದಾರಿ ಆದಂಥ ಹೋರಾಟವನ್ನು ಮಾಡ್ತೀವಿ ಸರ್. ಇನ್ನು 2 ದಿನಗಳು ಕಾರ್ಯಾಚರಣೆಯನ್ನು ಕೊಡ್ತಾ ಇದ್ದೀವಿ ಸರ್. ಇನ್ನೆರಡು ದಿನ ಯಾಕಪ್ಪ ಅಂದ್ರೆ ಒಂದು ರಾಷ್ಟ್ರ ಧ್ವಜಕ್ಕೆ ಅವಮಾನ ಅಂದ್ರೆ ಸಣ್ಣ ವಿಷಯ ಅಲ್ಲ ಸರ್ ಅದು. ಯಾಕಪ್ಪ ಅಂದ್ರೆ ಒಂದು ದೇಶದ ಹೋರಾಟಗಾರರು ಎಷ್ಟೋ ಜನ ಮಡಿದ ಕೇಶಿಂದ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ ಸರ್. ಅದನ್ನು ಬಿಟ್ಟು ಕೇಶಿಂದ್ರ ಅದ್ರ ಒಂದು ಗೌರವ ಸಲ್ಲಿಸ್ಲಕ್ಕ ಅವ್ರಿಗೆ ಟೈಮ್ ಇಲ್ಲ, ಒಂದು ಗೌರವ ಅದಕ್ಕೆ ಸಲ್ಲಿಸಂಗಿಲ್ಲಪ್ಪ ಅಂದ್ರೆ ಅದು ಭಾಳ ಜವಾಬ್ದಾರಿಯುತವಾದಂಥ ಮಾತಾಗುತ್ತೆ ಸರ್. ಯಾಕಪ್ಪ ಅಂದ್ರೆ ಒಂದು ಟೆರರಿಸ್ಟ್ ಮಾತಾಡ್ದಂಗೆ ಆಗತ್ತೆ ಸರ್ ಅವ್ರು ಮಾತಾಡೋ ರೀತಿ ನೋಡಿದ್ರೆ. ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಿಲ್ಲಪ್ಪ ಅಂದ್ರೆ ಇನ್ನೂ 2 ದಿನ ಸರ, ಅದಕ್ಕೆ ಸೂಕ್ತ ಕ್ರಮ ನೀವು ತಗೊಲಿಲ್ಲಪ್ಪ ಅಂದ್ರೆ ಅದ್ರ ಬಗ್ಗೆ ನಾವು ಏನೇನು ಮಾಡ್ಬೇಕಪ್ಪ ಅಂದ್ರೆ ಅತಿ ದೊಡ್ಡ ಹೋರಾಟವನ್ನು ನಾವು ಮಾಡ್ಬೇಕಾಗ್ತದೆ. ಅದು ಎಚ್ಚರಿಕೆಯನ್ನು ನಿಮ್ಗೆ ನೀಡ್ತಾ ಇದೀವಿ ಸರ್. ಧನ್ಯವಾದ.